ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಇಲ್ಲಿ ತನಕ ಈ 8ನೇ ಅಧ್ಯಾಯದಲ್ಲಿ ಒಟ್ಟು 5 ಶ್ಲೋಕಗಳನ್ನು ಚಿಂತನೆ ಮಾಡಿದ್ದೀವಿ. ಇಂದಿನಿಂದ 6ನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಪಶ್ಯತಾಂ ದುಃಖ ಸಂತಾನ ನಿರ್ಮೂಲನಂ ದೃಶ್ಯತಾಂ ದೃಶ್ಯತಾಂ ಇತ್ಯಜೇಶಾರ್ಚಿತಂ ನಶ್ಯತಾಂ ದೂರಗಂ ಸರ್ವದಾಪ್ಯಾತ್ಮಗಂ ವಶ್ಯತಾಂ ಸ್ವೇಚ್ಛಯ ಸಜ್ಜನೇಶ್ವಾಗತಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡಮಂಡನಂ. ಈ ಶ್ಲೋಕದಲ್ಲಿ ಪರಮಾತ್ಮನನ್ನು ಯಾರು ಯಾವ ಯಾವ ರೀತಿಯಾಗಿ ಕಾಣ್ತಾರೋ ಅವರವರಿಗೆ ಅದನ್ನು ಪರಮಾತ್ಮ ಕೊಡ್ತಾನೆ ಅಂತ, ಅನುಗ್ರಹ ಮಾಡ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಪಶ್ಯತಾಂ ದುಃಖ ಸಂತಾನ ನಿರ್ಮೂಲನಂ ಅಂತ ಹೇಳ್ತಾ ಇದ್ದಾರೆ. ಪಶ್ಯತಾಂ ಅಂತ ಹೇಳಿದ್ರೆ ಸಾಮಾನ್ಯ ಅರ್ಥ ನೋಡುವವರಿಗೆ ಅಂತ. ಆದ್ರೆ ಕೇವಲ ನೋಡುವವರಿಗೆ ಅಂತ ಅರ್ಥ ಅಲ್ಲ, ಯಾರು ಪರಮಾತ್ಮನ ಅಪರೋಕ್ಷ ಜ್ಞಾನವನ್ನು ಹೊಂದಿರುತ್ತಾರೋ, ಪರಮಾತ್ಮನನ್ನು ತಮ್ಮ ಹೃದಯ ಕಮಲದಲ್ಲಿ ಕಾಣ್ತಾ ಇರ್ತಾರೋ ಅಂತಹ ಅಪರೋಕ್ಷ ಜ್ಞಾನಿಗಳಿಗೆ ಪರಮಾತ್ಮ ದುಃಖ ಸಂತಾನ ನಿರ್ಮೂಲನಂ ಅಂತ. ದುಃಖ ಸಂತಾನ ನಿರ್ಮೂಲನಂ ಅಂದ್ರೆ ದುಃಖದ ಸಂತಾನವನ್ನೇ ನಾಶ ಮಾಡ್ತಾನೆ ಅಂತ. ಅಂದ್ರೆ ಇನ್ನು ಅವನಿಗೆ ದುಃಖ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ, ಅರ್ಥಾತ್ ಅವನ ಸ್ವರೂಪಾನಂದವನ್ನು, ಮೋಕ್ಷವನ್ನು ಕೊಡ್ತಾನೆ ಅಂತ. ಹಾಗಾಗಿ ಪರಮಾತ್ಮನ ಅಪರೋಕ್ಷ ಜ್ಞಾನವನ್ನು ಹೊಂದಿದಂತಹ ಜ್ಞಾನಿಗಳಿಗೆ ಪರಮಾತ್ಮ ಅವರ ದುಃಖದ ಸಂತಾನವನ್ನೇ ನಿರ್ಮೂಲನೆ ಮಾಡ್ತಾನೆ. ಅಂದ್ರೆ ಬುಡ ಸಹಿತವಾಗಿ ಕಿತ್ತು ಹಾಕ್ತಾನೆ ಅಂತ ಹೇಳ್ತೇವಲ್ಲ, ಹಾಗೆ ಅದು ಇನ್ನೊಮ್ಮೆ ಬಾರದೇ ಇರುವಂತಹ ಉತ್ತಮವಾದಂತಹ ಮೋಕ್ಷವನ್ನು ಅವರಿಗೆ ಕರುಣಿಸ್ತಾನೆ. ಅಂತಹ ಅಪರೋಕ್ಷ ಜ್ಞಾನಿಗಳಿಗೆ ಮೋಕ್ಷವನ್ನು ಕರುಣಿಸುವಂತಹ ಮತ್ತು ದೃಶ್ಯತಾಂ ದೃಶ್ಯತಾಂ ಇತಿ ಅಜೇಶಾರ್ಚಿತಂ, ಅಜೇಶಾರ್ಚಿತಂ ಅಂತ ಇದೆ. ಅಜ ಅಂತ ಹೇಳಿದ್ರೆ ಬ್ರಹ್ಮದೇವರು, ಈಶಾ ಅಂದ್ರೆ ರುದ್ರದೇವರು. ಬ್ರಹ್ಮದೇವರು ಮತ್ತು ರುದ್ರದೇವರು ಪರಮಾತ್ಮನು ಪೂಜಿಸ್ತಾ ಇದ್ದಾರೆ ಅಂತೆ. ಹೇಗೆ ಅಂದ್ರೆ ದೃಶ್ಯತಾಂ ದೃಶ್ಯತಾಂ, ಪರಮಾತ್ಮ ನಮಗೆ ದರ್ಶನ ಕೊಡಲಿ ದರ್ಶನ ಕೊಡಲಿ ಅಂತ ಬ್ರಹ್ಮರುದ್ರಾದಿ ದೇವಾನು ದೇವತೆಗಳು ಕೂಡ ಆ ಪರಮಾತ್ಮನನ್ನು ಪೂಜಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಶ್ಯತಾಂ ದೂರಗಂ, ನಶ್ಯತಾಂ ಅಂತ ಹೇಳಿದ್ರೆ ನಾಶ ಹೊಂದಿದವರು ಅಂತ. ಹೇಗೆ ನಾಶ ಅಂತ ಹೇಳಿದ್ರೆ ಪರಮಾತ್ಮನನ್ನು ಅನ್ಯಥಾ ಉಪಾಸನೆ, ಪರಮಾತ್ಮನಲ್ಲಿ ಯಾವ ಗುಣಗಳಿಲ್ಲ, ಅವನ ಜಗತ್ತಿಗೆ ಸೃಷ್ಟಿ ಮಾಡಿದವನಲ್ಲ, ಅವನಿಗೆ ಜ್ಞಾನ ಇಲ್ಲ, ದೇಹ ಇಲ್ಲ ಅಂತ ಪರಮಾತ್ಮನನ್ನು ಅನ್ಯಥಾ ಉಪಾಸನೆ ಮಾಡುವ ಅನೇಕ ಜನ ಇದ್ದಾರೆ. ಆ ರೀತಿಯಾಗಿ ಪರಮಾತ್ಮನನ್ನು ದ್ವೇಷ ಮಾಡುವುದರಿಂದಾಗಿ, ಅನ್ಯಥಾ ಉಪಾಸನೆಯಿಂದಾಗಿ ಅವರೇನ್ ಮಾಡ್ತಾರೆ, ಅಂಧಂತಮಸ್ಸಿನಲ್ಲಿ ಬಿದ್ದು ನಾಶ ಹೊಂದುತ್ತಾರೆ. ಅಂತಹ ಅಂಧಂತಮಸ್ಸಿನಲ್ಲಿ ಬೀಳುವವರಿಗೆ, ನಾಶ ಹೊಂದುವವರಿಗೆ ದೂರಗಂ, ಪರಮಾತ್ಮ ಅತ್ಯಂತ ದೂರದಲ್ಲಿ ಇದ್ದಾನೆ, ಅವರಿಗೆ ಅವನು ಸಿಗುವುದಿಲ್ಲ, ದರ್ಶನವನ್ನು ಕೊಡುವುದೇ ಇಲ್ಲ. ಆದರೆ ಸರ್ವದಾ ಆತ್ಮಗಮ್ ಅಂತ, ಯಾರು ಪರಮಾತ್ಮನನ್ನು ಚೆನ್ನಾಗಿ ತಿಳಿದಿರುತ್ತಾರೋ, ಯಥಾರ್ಥವಾಗಿ ಪರಮಾತ್ಮ ಹೇಗಿದ್ದಾನೋ ಹಾಗೆ ಪರಮಾತ್ಮನನ್ನು ತಮ್ಮ ತಮ್ಮ ಶಕ್ತಿಯಾನುಸಾರ ಉಪಾಸನೆ ಮಾಡ್ತಾರೋ ಅಂತಹ ಜೀವಿಗಳಿಗೆ, ಸಜ್ಜನರಿಗೆ ಪರಮಾತ್ಮ ಸರ್ವದಾಪಿ ಆತ್ಮಗಂ, ಯಾವಾಗಲೂ ಕೂಡ ಅವರ ಹತ್ತಿರವೇ ಇರ್ತಾನೆ ಅಂತ. ಅಂತಹ ವಶ್ಯತಾಂ ಸ್ವೇಚ್ಛೆಯ ಸಜ್ಜನೇಶ್ವಾಗತಂ, ಹೀಗೆ ಪರಮಾತ್ಮ ಸಜ್ಜನೇಶು, ಸಜ್ಜನರಲ್ಲಿ, ವ್ಯಾಖ್ಯಾನದಲ್ಲಿ ವಿಶ್ವಪತಿ ತೀರ್ಥರು ಹೇಳುವಂತೆ ಪಾಂಡವಾದಿಶು ಅಂತ ಹೇಳ್ತಾರೆ. ಅಂದ್ರೆ ಪಾಂಡವರೇ ಮುಂತಾದಂತಹ ಒಳ್ಳೆ ಸಜ್ಜನರಲ್ಲಿ ಸ್ವೇಚ್ಛೆಯ ವಶ್ಯತಾಂ, ಪರಮಾತ್ಮ ಅವರ ವಶನಾಗಿರುತ್ತಾನೆ, ಅಂದರೆ ಅವರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಅಂತ. ಅದು ಹೇಗೆ ಅಂದ್ರೆ ಅದು ಕೂಡ ತನ್ನ ಇಚ್ಛೆಯಿಂದ ಅಂತ. ಪರಮಾತ್ಮ ತನ್ನ ಇಚ್ಛೆಯಿಂದಲೇನೆ ಇನ್ನೊಬ್ಬರ ವಶವಾಗ್ತಾನೆ. ಸಾಮಾನ್ಯವಾಗಿ ಜಗತ್ತಿನಲ್ಲಿ ಯಾರಾದರೂ ಇನ್ನೊಬ್ಬರ ವಶವಾಗಬೇಕಾದ್ರೆ ಲೌಕಿಕ ನಿಯಮದಲ್ಲಿ ಅವರು ಇಷ್ಟಪಟ್ಟು ಹೋಗೋದಿಲ್ಲ. ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಅಥವಾ ಇನ್ನೊಬ್ಬರ ಹೆದರಿಕೆಯಿಂದ ನಾವು ಅವರ ವಶರಾಗಿರ್ತೇವೆ. ಆದ್ರೆ ಪರಮಾತ್ಮ ವಶನಾಗುವುದಕ್ಕೂ ನಾವು ಇನ್ನೊಬ್ಬರ ವಶವಾಗುವುದು ತುಂಬಾ ವ್ಯತ್ಯಾಸ ಇದೆ. ಹಾಗೆ ಪರಮಾತ್ಮ ವಶನಾಗುವ ಕ್ರಮಕ್ಕೂ ನಾವು ಇನ್ನೊಬ್ಬರ ವಶರಾಗುವುದು ಹೆದರಿಕೆಯಿಂದಲೋ ಅನಿವಾರ್ಯತೆಯಿಂದಲೋ. ಆದರೆ ಪರಮಾತ್ಮ ಅವರ ಮೇಲಿನ ಪ್ರೀತಿಯಿಂದ ಅವರು ಮಾಡಿದಂತಹ ಭಕ್ತಿಗೆ ಒಲಿದು ಸುಪ್ರಸನ್ನನಾಗಿ ಅವರ ವಶವಾಗಿ ಅವರಿಗೆ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಕೊಡ್ತಾನೆ. ಹಾಗಾಗಿ ಸಜ್ಜನೇಶು ಸ್ವೇಚ್ಛೆಯ ವಶ್ಯತಾಂ ಆಗತಂ ಅಂದ್ರೆ ಪಾಂಡವರು, ಪ್ರಹ್ಲಾದರಾಜರು ಮುಂತಾದಂತಹ ಅನೇಕ ಜನ, ವಿದುರ ಮುಂತಾದಂತಹ ಸಜ್ಜನರಲ್ಲಿ ತನ್ನ ಇಚ್ಛೆಯಿಂದಲೇನೆ ಸ್ವತಂತ್ರವಾಗಿ ಪರಮಾತ್ಮ ಅವರ ವಶನಾಗಿರುತ್ತಾನೆ. ಅವರು ವಿಶೇಷವಾದಂತಹ ಅನುಗ್ರಹವನ್ನು ಅವರಿಗೆ ಮಾಡ್ತಾನೆ. ಅಂತಹ ದೇವತಾ ಮಂಡಲ ಅಖಂಡ ಮಂಡನಂ ಅಂದ್ರೆ ದೇವತೆಗಳ ಸಮೂಹಕ್ಕೆ ಒಳ್ಳೆ ಆಭರಣಪ್ರಾಯವಾಗಿರುವಂತಹ ಹೊಳೆಯುವಂತಹ ವಾಸುದೇವಂ ಪ್ರೀಣಯಾಮಹ, ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಪರಮಾತ್ಮನನ್ನು ಯಾರು ಅಪರೋಕ್ಷ ಜ್ಞಾನದಿಂದಾಗಿ ಕಾಣುತ್ತಾರೋ ಅಂತಹ ಅಪರೋಕ್ಷ ಜ್ಞಾನಿಗಳಿಗೆ ಪರಮಾತ್ಮ ಈ ದುಃಖದ ಸಂತಾನವನ್ನೇ, ಈ ಸಂಸಾರವನ್ನೇ ನಾಶ ಮಾಡಿ ಅವರಿಗೆ ಮೋಕ್ಷವನ್ನು ಕರುಣಿಸ್ತಾನೆ. ಅದೇ ರೀತಿಯಾಗಿ ಅಂತಹ ಪರಮಾತ್ಮನನ್ನು ಮತ್ತು ಬ್ರಹ್ಮರುದ್ರಾದಿ ದೇವತೆಗಳು ಕೂಡ ಪರಮಾತ್ಮನಿಗೆ ದರ್ಶನ ಕೊಡ್ಲಿ ಕೊಡ್ಲಿ ಅಂತ ನಿರಂತರವಾಗಿ ಅವನನ್ನು ಪೂಜಿಸ್ತಾ ಇರ್ತಾರೆ. ಯಾರು ಪರಮಾತ್ಮನನ್ನು ಅನ್ಯಥಾ ಉಪಾಸನೆ ಮಾಡಿ, ಅಂದ್ರೆ ಬೇರೆ ರೀತಿಯಾಗಿ ಉಪಾಸನೆ ಮಾಡಿ ಅವನನ್ನು ದ್ವೇಷ ಮಾಡ್ತಾರೋ ಅಂತಹ ನಾಶವನ್ನು ಹೊಂದುವಂತಹ ದುಷ್ಟರಿಗೆ, ಅಜ್ಞಾನಿಗಳಿಗೆ ಪರಮಾತ್ಮ ದೂರಗಂ, ಅತ್ಯಂತ ದೂರದಲ್ಲಿ ಇರ್ತಾನೆ. ಆದರೆ ಯಾರು ಯಥಾರ್ಥವಾಗಿ ಉಪಾಸನೆ ಮಾಡ್ತಾರೋ ಅವರಿಗೆ ಯಾವಾಗಲೂ ಕೂಡ ಪರಮಾತ್ಮ ಅವರಲ್ಲಿಯೇನೆ ಅಂತರ್ಯಾಮಿಯಾಗಿಯೇ ಇರ್ತಾನೆ. ಅಂತಹ ಸಜ್ಜನೇಶು ಸ್ವೇಚ್ಛೆಯ ಆಗತಂ.
ವಿಶೇಷವಾಗಿ ತನ್ನನ್ನು ಉಪಾಸನೆ ಮಾಡುವಂತಹ ಜ್ಞಾನಿಗಳಿಗೆ, ಸಜ್ಜನರಿಗೆ, ಪಾಂಡವರೇ ಮುಂತಾದಂಥವರಿಗೆ ಪರಮಾತ್ಮ ಅವರ ವಶನಾದವನಂತೆ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದ. ಅಂತಹ ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ನಮ್ಮಿಂದ ದೂರ ಹೋಗಬಾರದು ಅಂತ ಹೇಳಿದ್ರೆ ನಾವು ಪರಮಾತ್ಮನನ್ನು ಯಥಾರ್ಥವಾಗಿ ಅವನು ಯಾವ ರೀತಿಯಾಗಿ ಇದ್ದಾನೋ ಆ ರೀತಿಯಾಗಿ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಉಪಾಸನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿಂದು ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಅಗ್ರಜಂ ಯಸ್ ಸಸರ್ಜ ಅಜಂ ಅಗ್ರ್ಯಾಕೃತಿಂ ವಿಗ್ರಹೋ ಯಸ್ಯ ಸರ್ವೇ ಗುಣಾ ಏವ ಹಿ ಉಗ್ರ ಆದ್ಯೋಪಿ ಯಸ್ಯಾತ್ಮಜಾಗ್ರ್ಯಾತ್ಮಜಃ ಸದ್ಗೃಹೀತಃ ಸದಾ ಯಃ ಪರಂ ದೈವತಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ. ಇದರಲ್ಲಿ ಬ್ರಹ್ಮದೇವರನ್ನು, ರುದ್ರದೇವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ ಅಂತ ತಿಳಿಸ್ತಾ ಇದ್ದಾರೆ. ಪರಮಾತ್ಮ ಮೊದಲು ಯಾರನ್ನು ಸೃಷ್ಟಿ ಮಾಡಿದ? ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದ. ಆ ಬ್ರಹ್ಮದೇವರು ಯಾರು ಅಂದ್ರೆ ಅಗ್ರ್ಯಾಕೃತಿಂ ಅಂತ. ಅಗ್ರ್ಯಾಕೃತಿಂ ಎನ್ನುವಂತಹ ಶಬ್ದಕ್ಕೆ ಅರ್ಥ ಬ್ರಹ್ಮದೇವರು ಮಹತ್ತತ್ವ. ಮಹತ್ತತ್ವ ಅಂತ ಹೇಳಿ ದೊಡ್ಡ ತತ್ವ, ಅವರು ಜೀವೋತ್ತಮರು. ಅವರೇನಾಗಿದ್ದಾರೆ? ಅಗ್ರ್ಯಾಕೃತಿಂ. ಅಗ್ರ್ಯ ಅಂದ್ರೆ ಶ್ರೇಷ್ಠವಾದದ್ದು ಅಂತ. ಅಂದ್ರೆ ಅಹಂಕಾರ ತತ್ವ ಇವುಗಳಿಗಿಂತ ಶ್ರೇಷ್ಠವಾದದ್ದು ಮಹತ್ತತ್ವ ಅಂತ, ದೊಡ್ಡ ತತ್ವ ಬ್ರಹ್ಮದೇವರು. ಅಂತಹ ಅಗ್ರ್ಯಾಕೃತಿಂ ಮಹತ್ತತ್ವ ಎಂಬಂತಹ ಅದಕ್ಕೆ ಅಭಿಮಾನಿಯಾದಂತಹ ಅಗ್ರಜಂ. ಅಗ್ರಜಂ ಅಂತ ಹೇಳಿದ್ರೆ ಎಲ್ಲದಕ್ಕಿಂತಲೂ ಕೂಡ ಮುಂಚೆ ಹುಟ್ಟಿದವರು ಅಂತ. ಅಗ್ರ ಅಂದ್ರೆ ಒಂದು ಅರ್ಥ ಶ್ರೇಷ್ಠ ಅಂತ, ಇನ್ನೊಂದು ರೀತಿಯಾಗಿ ಅಗ್ರ ಅಂದ್ರೆ ಎಲ್ಲದಕ್ಕಿಂತಲೂ ಕೂಡ ಮುಂಚೆ ಅಂತ.
ಅಗ್ರಜಂ ಅಂತ ಹೇಳಿದ್ರೆ ಎಲ್ಲದಕ್ಕಿಂತಲೂ ಮುಂಚೆ ಹುಟ್ಟಿದಂತಹ. ಅಜಂ, ಅಜಂ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರನ್ನು ಸಸರ್ಜ ಸೃಷ್ಟಿ ಮಾಡಿದವನು ಅಂತ. ಅಂದ್ರೆ ಮಹತ್ತತ್ವ ಅಭಿಮಾನಿಯಾದಂತಹ ಯಾವ ಚತುರ್ಮುಖ ಬ್ರಹ್ಮದೇವರನ್ನು, ಎಲ್ಲರಿಗಿಂತಲೂ ಮುಂಚೆ ಹುಟ್ಟಿದಂತಹ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ ಅಂತ. ಅಂದರೆ ಪರಮಾತ್ಮ ಎಲ್ಲರಿಗಿಂತಲೂ ಹಿರಿಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಂತಹ ಪರಮಾತ್ಮ ವಿಗ್ರಹೋ ಯಸ್ಯ ಸರ್ವೇ ಗುಣ ಏವಹಿ ಅಂತ. ವಿಗ್ರಹ ಅಂತ ಹೇಳಿದ್ರೆ ಶರೀರ ಅಂತ. ಪರಮಾತ್ಮನ ಶರೀರ ಯಾವ ರೀತಿ ಇದೆ ಅಂದ್ರೆ ಸರ್ವೇ ಗುಣ ಏವಹಿ, ಸಮಸ್ತ ಗುಣಗಳು, ಎಲ್ಲ ಗುಣಗಳೇ ಏನಾಗಿವೆ ಪರಮಾತ್ಮನ ಶರೀರವಾಗಿದೆ ಅಂತ. ಅಂದ್ರೆ ಜ್ಞಾನಾನಂದಾತ್ಮಕವಾದಂತಹ ವಿಶೇಷವಾದಂತಹ ಶರೀರವುಳ್ಳವನು ಪರಮಾತ್ಮ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಹಿ ಅನ್ನುವಂತಹ ಒಂದು ಅಕ್ಷರವನ್ನು ಪ್ರಯೋಗ ಮಾಡಿದ್ದಾರೆ. ನಾವು ಮೊನ್ನೆ ಪಾಠದಲ್ಲಿ ಕೇಳಿದಂತೆ ಹಿ ಅನ್ನುವುದು ಪ್ರಸಿದ್ಧಿಯನ್ನು ಸೂಚನೆ ಮಾಡುತ್ತೆ, ಅದು ಪ್ರಸಿದ್ಧ ಅಂತ. ಜ್ಞಾನಾನಂದಾದಯೋ ದೇಹ ವಿಷ್ಣೋಹೋ ಅಂತ ಒಂದು ಕಡೆ ಹೇಳ್ತಾರೆ. ಹೀಗೆ ಆ ಪರಮಾತ್ಮ ಅವನೇನಾಗಿದ್ದಾನೆ, ಜ್ಞಾನಾನಂದಾತ್ಮಕವಾದಂತಹ ಶರೀರ ಹೊಂದಿದ್ದಾನೆ. ಅದೇ ರೀತಿಯಾಗಿ ಉಗ್ರ ಆದ್ಯೋಪಿ ಯಸ್ಯಾತ್ಮಜ ಗ್ರ್ಯಾತ್ಮಜ ಅಂತ. ಆದ್ಯ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮೊದಲು ಹುಟ್ಟಿದವನು ಅಂತ. ಇಲ್ಲಿ ಆದ್ಯೋಪಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾವ ಮೊದಲು ಹುಟ್ಟಿದವರು ಬ್ರಹ್ಮದೇವರು, ಆದರೆ ಉಳಿದ ದೇವತೆಗಳಿಗೆ ಹೋಲಿಸಿದರೆ ರುದ್ರದೇವರು, ಇಂದ್ರ ಮುಂತಾದಂತಹ ದೇವಾನ ದೇವತೆಗಳಿಗೆ ಹೋಲಿಸಿದರೆ ಅವರಿಗಿಂತ ಮುಂಚೆ ಹುಟ್ಟಿದವರು ಯಾರು? ಮಹಾರುದ್ರದೇವರು. ಅಂತಹ ಆದ್ಯೋಪಿ ಇಂದ್ರ ಮುಂತಾದಂತಹವರಿಗಿಂತ ಮುಂಚೆ ಹುಟ್ಟಿದಂತಹ ಉಗ್ರಹ ಅಂದ್ರೆ ಮಹಾರುದ್ರದೇವರು ಯಸ್ಯಾತ್ಮಜಾಗ್ರ್ಯಾತ್ಮಜ ಅಂತ. ಅಂದ್ರೆ ಈ ಪರಮಾತ್ಮನಿಗೆ ಆತ್ಮಜಾಗ್ರ್ಯಾತ್ಮಜನಾಗ್ಬೇಕು ಅಂತ. ಒಟ್ಟು ಇದರಲ್ಲಿ ಮೂರು ಪದ ಇದೆ, ಆತ್ಮಜ, ಅಗ್ರ್ಯ, ಆತ್ಮಜ ಅಂತ. ಅದಕ್ಕೆ ಅರ್ಥ ಆತ್ಮಜ ಅಂತ ಹೇಳಿದ್ರೆ ಯಸ್ಯ ಆತ್ಮಜ, ಯಸ್ಯ ಅಂದ್ರೆ ಯಾವ ಪರಮಾತ್ಮನ, ಆತ್ಮಜ ಅಂದ್ರೆ ಮಗ, ಪರಮಾತ್ಮನ ಮಗ ಚತುರ್ಮುಖ ಬ್ರಹ್ಮದೇವರು. ಅಂತಹ ಚತುರ್ಮುಖ ಬ್ರಹ್ಮದೇವರ ಅಗ್ರೇ ಆತ್ಮಜ, ಶ್ರೇಷ್ಠ, ಅಗ್ರೆ ಅಂದ್ರೆ ಶ್ರೇಷ್ಠ ಅಂತ, ಅಂತಹ ಶ್ರೇಷ್ಠ ಆತ್ಮಜ ಮಗ ಯಾರು ಅಂದ್ರೆ ಅದು ಮಹರುದ್ರ ದೇವರು ಅಂತ. ಅಂದರೆ ಮಹರುದ್ರ ದೇವರು ಪರಮಾತ್ಮನ ಮಗನ ಮಗ, ಮೊಮ್ಮಗ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಜಗತ್ತನ್ನು ಸೃಷ್ಟಿ ಮಾಡುವಂತಹ ಬ್ರಹ್ಮದೇವರು ಪರಮಾತ್ಮನ ಮಗ, ಜಗತ್ತನ್ನು ನಾಶ ಮಾಡುವಂತಹ ಮಹರುದ್ರ ದೇವರು ಆ ಪರಮಾತ್ಮನ ಮಗನ ಶ್ರೇಷ್ಠ ಮಗ, ಪರಮಾತ್ಮನ ಮೊಮ್ಮಗ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಸದ್ಗೃಹೀತ ಸದಾ ಯಃ ಪರಂ ದೈವತಂ ಅಂತ. ಸದ್ಗೃಹೀತ ಸದಾ ಶಬ್ದಕ್ಕರ್ಥ ಸದಾ ಅಂದ್ರೆ ಯಾವಾಗಲೂ ಅಂತ. ಯಾವಾಗಲೂ ಕೂಡ ಸದ್ಗೃಹೀತ, ಸತ್ ಅಂತೇಳಿ ಶ್ರೇಷ್ಠರಾದಂತಹ ಬ್ರಹ್ಮರುದ್ರಾದಿ ಸಕಲ ದೇವಾನ ದೇವತೆಗಳು ಕೂಡ ಪರಮಾತ್ಮನನ್ನ ಗೃಹೀತಃ ಅವನನ್ನು ಏನ್ ಮಾಡಿದ್ದಾರೆ, ಸಕಲ ದೇವಾನ ದೇವತೆಗಳಿಗಿಂತ ಶ್ರೇಷ್ಠ, ಸಮಸ್ತ ಗುಣ ಪರಿಪೂರ್ಣ, ಸರ್ವೋತ್ತಮ ಎಂಬುದಾಗಿ ತಾವು ಅವನನ್ನು ಉಪಾಸನೆ ಮಾಡ್ತಾರೆ. ಅಂತಹ ಯಃ ಪರಂ ದೈವತಂ, ಯಹ ಅಂದ್ರೆ ಯಾರು, ಪರಂ ದೈವತಂ ಸರ್ವೋತ್ತಮನಾದಂತಹ ದೇವತೆಯಾಗಿದ್ದಾನೋ ಅಂತಹ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಅಗ್ರಜಂ ಯಸ್ ಸಸರ್ಜಂ ಅಗ್ರಜಂ ಇದ ಈ ವಾಕ್ಯಕ್ಕೆ ಅರ್ಥ ಮಹತ್ತತ್ವಾಭಿಮಾನಿಯಾದಂತಹ ಬ್ರಹ್ಮದೇವರನ್ನು ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಮುಂಚೆ ಸೃಷ್ಟಿ ಮಾಡಿದ ಅಂತ. ಅದೇ ರೀತಿಯಾಗಿ ವಿಗ್ರಹೋ ಯಸ್ಯ ಸರ್ವೇ ಗುಣ ಏವಹಿ, ಪರಮಾತ್ಮನ ಶರೀರ ಅದು ಜ್ಞಾನ ಆನಂದ ಮುಂತಾದಂತಹ ಗುಣಗಳೇ ಪರಮಾತ್ಮನ ಶರೀರವಾಗಿದೆ. ಅಂತಹ ಅಪ್ರಾಕೃತವಾದಂತಹ ದೇಹ, ನಮಗಿಂತ ವಿಭಿನ್ನವಾದಂತಹ ಶರೀರ ಅದು ಪರಮಾತ್ಮನ ಶರೀರ ಅಂತ. ಹಾಗೆ ಉಗ್ರ ಆದ್ಯೋಪಿ ಯಸ್ಯಾತ್ಮಜಾಗ್ರ್ಯಾತ್ಮಜ, ಇಂದ್ರ ಮುಂತಾದಂತಹ ದೇವತೆಗಳಿಗಿಂತ ಮೊದಲು ಹುಟ್ಟಿದಂತಹ ಯಾವ ಮಹರುದ್ರ ದೇವರು ಪರಮಾತ್ಮನ ಮಗನಾದಂತಹ ಬ್ರಹ್ಮದೇವರ ಶ್ರೇಷ್ಠ ಪುತ್ರ. ಅಂತಹ ಯಸ್ಯಾತ್ಮಜಾಗ್ರ್ಯಾತ್ಮಜ ಸದ್ಗೃಹೀತ ಸದಾ ಯಃ ಪರಂ ದೈವತಂ. ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನನ್ನ ವಿಶೇಷವಾಗಿ ಸಮಸ್ತ ಗುಣ ಪರಿಪೂರ್ಣ, ಸರ್ವದೋಷ ದೂರ, ಸರ್ವೋತ್ತಮ, ಸರ್ವಜ್ಞ ಎಂಬುದಾಗಿ ಉಪಾಸನೆ ಮಾಡ್ತಾರೆ. ಅಂತಹ ಪರಂ ದೈವತಂ ಸರ್ವೋತ್ತಮ ದೇವತೆಯಾದಂತಹ ಆ ಪರಮಾತ್ಮನನ್ನು ದೇವತಾ ಮಂಡಲ ಅಖಂಡ ಮಂಡನಂ, ಸಕಲ ದೇವಾನುದೇವತೆಗಳ ಸಮೂಹಕ್ಕೆ ನಾಯಕನಾದಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಒಂದೊಂದು ಮಹಿಮೆಗಳನ್ನು ಒಂದೊಂದು ಪಾದದಲ್ಲಿ, ಅಗ್ರಜಭ್ಯಸ್ತ ಸರ್ಜ, ಬ್ರಹ್ಮಾದಿ ದೇವತೆಗಳನ್ನೇ ಸೃಷ್ಟಿ ಮಾಡಿದವನು, ಸಮಸ್ತ ಗುಣಗಳೇ ಪರಮಾತ್ಮನ ದೇಹ, ಮಹಾರುದ್ರ ದೇವರನ್ನು ತನ್ನ ಮೊಮ್ಮಗನನ್ನಾಗಿ ಪಡೆದವನು, ಹಾಗೆ ಸಕಲ ದೇವಾನುದೇವತೆಗಳಿಂದಾಗಿ ಸರ್ವೋತ್ತಮ ಅಂತ ಉಪಾಸನೆ ಮಾಡುವವನು ಅಂತ ಹೀಗೆ ಪರಮಾತ್ಮನ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ 8ನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಚ್ಯುತೋ ಯೋ ಗುಣೈಃ ನಿತ್ಯಮೇವಾಖಿಲೈಃ ಪ್ರಚ್ಯುತೋ ಶೇಷದೋಷೈಃ ಸದಾ ಪೂರ್ತಿತಃ ಉಚ್ಯತೆ ಸರ್ವವೇದ ಉರುವಾದೈಃ ಅಜಃ ಸ್ವರ್ಚಿತೋ ಬ್ರಹ್ಮ ರುದ್ರೇಂದ್ರ ಪೂರ್ವೈಃ ಸದಾ. ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ. ಈ ಶ್ಲೋಕದಲ್ಲಿ ಪರಮಾತ್ಮ ಸಮಸ್ತ ಗುಣ ಪರಿಪೂರ್ಣ ಮತ್ತು ಸಕಲ ದೋಷರಹಿತ ಎಂಬುದಾಗಿ ಸಮಸ್ತ ವೇದ ಪ್ರತಿಪಾದ್ಯ, ಎಲ್ಲ ದೇವತೆಗಳಿಂದ ನಮಸ್ಕರಿಸಲ್ಪಡುವವನು ಅಂತ ತಿಳಿಸ್ತಾ ಇದ್ದಾರೆ. ಪರಮಾತ್ಮ ನಿತ್ಯಂ ಅಂದ್ರೆ ಯಾವಾಗಲೂ ಕೂಡ, ಅಖಿಲೈಹಿ ಗುಣೈಹಿ, ಅಖಿಲ ಅಂದ್ರೆ ಎಲ್ಲ, ಗುಣೈಹಿ ಅಂದ್ರೆ ಗುಣಗಳಿಂದ, ಜ್ಞಾನ, ಆನಂದ, ಬಲ, ಐಶ್ವರ್ಯ, ಕಾಂತಿ ಮುಂತಾದಂತಹ ಸಮಸ್ತ ಗುಣಗಳಿಂದಾಗಿ ಪರಮಾತ್ಮ ಯಾವಾಗಲೂ ಕೂಡ ಅಚ್ಯುತಃ ಅಂತ. ಅಚ್ಯುತಃ ಅಂತ ಹೇಳಿದ್ರೆ ಕಡಿಮೆಯಾಗದೇ ಇರುವವನು ಅಂತ. ಚ್ಯುತಿ ಅಂತ ಹೇಳಿದ್ರೆ ಕಡಿಮೆಯಾಗುವುದು, ಕೆಳಗಿಳಿಯುವುದು ಅಂತ.
ಅಚ್ಯುತಃ ಅಂತ ಕಡಿಮೆಯಾಗದೇ ಇರುವುದು. ಅರ್ಥಾತ್ ಪರಮಾತ್ಮ ಯಾವಾಗಲೂ ಕೂಡ ಸಮಸ್ತ ಗುಣಗಳಿಂದಾಗಿ ಪರಿಪೂರ್ಣನಾಗಿ ಇರ್ತಾನೆ ಅಂತ ಅರ್ಥ. ಹೀಗೆ ಸಮಸ್ತ ಗುಣ ಪರಿಪೂರ್ಣನಾಗಿ ಪರಮಾತ್ಮ ನಿತ್ಯಂ ಯಾವಾಗಲೂ ಇರ್ತಾನೆ. ಅದೇ ರೀತಿಯಾಗಿ ಸದಾ ಪೂರ್ತಿತಃ, ಯಾವಾಗಲೂ ಪರಮಾತ್ಮ ಗುಣ ಪರಿಪೂರ್ಣನಾಗಿ ಇರ್ತಾನೆ. ಆದ್ದರಿಂದ ಅಶೇಷ ದೋಷೈಹಿ ಪ್ರಚ್ಯುತಃ. ಅಶೇಷ ದೋಷೈಹಿ ಅಂತ ಹೇಳಿದ್ರೆ ಎಲ್ಲ ದೋಷಗಳು, ಅಜ್ಞಾನ, ಅದೇ ರೀತಿಯಾಗಿ ದೌರ್ಬಲ್ಯ, ಆಮೇಲೆ ಅಸ್ವಾತಂತ್ರ್ಯ, ಹೀಗೆ ಅನೇಕ ದೋಷಗಳು. ಆ ಎಲ್ಲ ದೋಷಗಳಿಂದಲೂ ಕೂಡ ಪರಮಾತ್ಮ ಪ್ರಚ್ಯುತಃ, ಇಲ್ಲದೆ ಇರುವವನಾಗಿದ್ದಾನೆ. ಅಂದ್ರೆ ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ. ಅಶೇಷ ದೋಷೈ ಪ್ರಚ್ಯುತಃ, ಸಮಸ್ತ ದೋಷಗಳಿಂದ ದೂರದಲ್ಲಿರುವವನು ಪರಮಾತ್ಮ ಅಂತ. ಅದೇ ರೀತಿಯಾಗಿ ಪರಮಾತ್ಮ ಅಜಹ. ಅಜಹ ಅಂತ ಹೇಳಿದ್ರೆ ಜ ಅಂದ್ರೆ ಹುಟ್ಟು, ಯಾರಿಗೆ ಹುಟ್ಟು ಇಲ್ಲವೋ ಅವನು ಅಜಹ ಅಂತ. ಅಂತಹ ಅಜಹ, ಹುಟ್ಟು ಸಾವು ಇಲ್ಲದೆ ಇರುವಂತಹ ಸರ್ವ ವೇದೋರುವಾದೈಹಿ, ಸರ್ವ ಅಂದ್ರೆ ಎಲ್ಲ, ವೇದ ಅಂದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬಂತಹ ವೇದಗಳಿಂದ, ಉರುವಾದೈಹಿ ಎಲ್ಲ ವಾಕ್ಯಗಳಿಂದ ಉಚ್ಯತೆ ಹೇಳಲ್ಪಡ್ತಾನೋ ಅಂತ. ಅಂದ್ರೆ ಎಲ್ಲ ವೇದಗಳ ಎಲ್ಲ ವಾಕ್ಯಗಳು, ಎಲ್ಲ ಮಂತ್ರಗಳು ಕೂಡ ಪ್ರಧಾನವಾಗಿ ಪರಮಾತ್ಮನನ್ನೇ ತಿಳಿಸ್ತಾ ಇದ್ದಾವೆ. ಅಂತಹ ಪರಮಾತ್ಮ ಬ್ರಹ್ಮ ರುದ್ರೇಂದ್ರ ಪೂರ್ವೈಹಿ ಸದಾ ಸ್ವರ್ಚಿತಃ, ಯಾವಾಗಲೂ ಕೂಡ ಬ್ರಹ್ಮ ಅಂದ್ರೆ ಬ್ರಹ್ಮದೇವರು, ರುದ್ರ ಮಹರುದ್ರದೇವರು, ಇಂದ್ರ ಅಂದ್ರೆ ದೇವೇಂದ್ರ, ಇಂತಹ ಬ್ರಹ್ಮರುದ್ರ ಇಂದ್ರ ಮೊದಲಾದಂತಹ ಪೂರ್ವೈಹಿ ಎಲ್ಲ ದೇವಾನುದೇವತೆಗಳಿಂದ, ಮನುಷ್ಯರಿಂದ, ಗಂಧರ್ವರಿಂದ, ಋಷಿಗಳಿಂದ, ಹೀಗೆ ಎಲ್ಲ ಸಜ್ಜನರಿಂದಲೂ ಕೂಡ ಸ್ವರ್ಚಿತಃ ಪೂಜಿಸಲ್ಪಡ್ತಾನೋ ಅಂತಹ ದೇವತಾ ಮಂಡಲ ಖಂಡಮಂಡನಂ ವಾಸುದೇವಂ ಪ್ರೀಣಯಾಮಃ. ದೇವತೆಗಳಿಗೆ ಉತ್ತಮನಾದಂತಹ ವಾಸುದೇವನನ್ನು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ತಾತ್ಪರ್ಯ ಎಷ್ಟು? ಅಚ್ಯುತೋ ಯೋ ಗುಣೈಹಿ ನಿತ್ಯಮೇವ ಅಖಿಲೈಹಿ, ಪರಮಾತ್ಮನಲ್ಲಿ ಯಾವಾಗಲೂ ಕೂಡ ಸಮಸ್ತ ಗುಣಗಳು ಕೂಡ ಪೂರ್ತಿಯಾಗಿ ಇರ್ತಾವೆ ಅಂತ. ಪರಮಾತ್ಮ ಯಾವಾಗಲೂ ಸಮಸ್ತ ಗುಣ ಪರಿಪೂರ್ಣನಾಗಿಯೇ ಇರ್ತಾನೆ.
ಅದೇ ರೀತಿಯಾಗಿ ಪ್ರಚ್ಯುತೋ ಶೇಷ ದೋಷೈ ಸದಾ ಪೂರ್ತಿತಃ, ಪರಮಾತ್ಮನಲ್ಲಿ ಅವನು ಪರಿಪೂರ್ಣನಾಗಿದ್ದಾನೆ, ಆದ್ರಿಂದಾಗಿ ಅವನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಕೂಡ ಯಾವಾಗಲೂ ಇರುವುದಿಲ್ಲ. ಸದಾಕಾಲ ಗುಣ ಪರಿಪೂರ್ಣನಾಗಿ ಇರ್ತಾನೆ, ಸದಾಕಾಲ ದೋಷ ದೂರನಾಗಿಯೇ ಇರ್ತಾನೆ. ಹಾಗೆ ಸರ್ವವೇದೋರು ವಾದೈಹಿ, ಇಂತಹ ಹುಟ್ಟು ಸಾವು ಇಲ್ಲದೆ ಇರುವಂತಹ ಪರಮಾತ್ಮ ಅವನನ್ನು ಎಲ್ಲ ವೇದಗಳು ಕೂಡ ಯಾವಾಗಲೂ ಸ್ತೋತ್ರ ಮಾಡ್ತವೆ, ಪ್ರತಿಪಾದನೆ ಮಾಡ್ತವೆ ಅಂತ. ಅಂದರೆ ನಮಗೆ ವೇದದಲ್ಲಿ ಅನೇಕ ಸೂಕ್ತಗಳು ಕಾಣಿಸ್ತವೆ. ಗಣಪತಿಯನ್ನು ಹೇಳುವಂತಹ ಸೂಕ್ತ, ರುದ್ರದೇವರನ್ನು ಹೇಳುವಂತಹ ಸೂಕ್ತ, ಮಹಾಲಕ್ಷ್ಮೀ ದೇವಿಯನ್ನು ಹೇಳುವಂತಹ ಸೂಕ್ತ, ವರುಣ ಸೂಕ್ತ ಅಂತ ಇವೆ. ಆದರೆ ಆ ಎಲ್ಲ ಸೂಕ್ತಗಳು ಕೂಡ ಪ್ರಧಾನವಾಗಿ ಯಾರನ್ನು ಸ್ತೋತ್ರ ಮಾಡುತ್ತೆ ಅಂತ ಹೇಳಿದ್ರೆ ಅದು ಪರಮಾತ್ಮನನ್ನು ಅಂತ. ಹಾಗೆ ಸಮಸ್ತ ವೇದ ರಾಶಿಗಳಿಂದಾಗಿ ಸ್ತೋತ್ರ ಮಾಡಲ್ಪಡುವಂತಹ ಪ್ರತಿಪಾದ್ಯನಾಗಿರುವಂತಹ ಪರಮಾತ್ಮ ಬ್ರಹ್ಮರುದ್ರೇಂದ್ರ ಪೂರ್ವೈಹಿ ಸದಾ ಸ್ವರ್ಚಿತಃ, ಸಮಸ್ತ ದೇವಾನುದೇವತೆಗಳಿಂದಾಗಿ ಪೂಜಿಸಲ್ಪಡ್ತಾನೆ. ಅಂತಹ ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಪೂಜಿಸಬೇಕು ಅಂತ ಹೇಳಿದ್ರೆ ಅವನಲ್ಲಿ ದೋಷಗಳು ಇರಬಾರದು, ಅದೇ ರೀತಿಯಾಗಿ ಗುಣಗಳು ಇರಬೇಕು ಅಂತ ನಾವು ಸಾಮಾನ್ಯ ಲೋಕದಲ್ಲೂ ಕಾಣುತ್ತೇವೆ. ಸಾಮಾನ್ಯವಾಗಿ ಯಾರೋ ಲೋಕದಲ್ಲಿ ಒಳ್ಳೆ ಜ್ಞಾನ ಇದೆಲ್ಲ ಇರುತ್ತೋ, ವೈರಾಗ್ಯ, ಭಕ್ತಿ ಎಲ್ಲ ಗುಣಗಳಿರ್ತಾವೋ ಅವರನ್ನು ಪೂಜಿಸ್ತೇವೆ. ಅದೇ ರೀತಿಯಾಗಿ ಸಾಮಾನ್ಯವಾಗಿ ನಾವು ಅವರಿಂದ ಬಯಸೋದು ಅವರಲ್ಲಿ ಏನಾದ್ರೂ ದೋಷಗಳು ಇರಬಾರದು ಅಂತ. ಆದ್ರೆ ಮನುಷ್ಯರಂದ ಮೇಲೆ ದೋಷಗಳು ಸಹಜವಾಗಿ ಇದ್ದೇ ಇರುತ್ತೆ, ಆದರೂ ನಾವು ಅವರನ್ನು ಪೂಜಿಸ್ತೇವೆ. ಆದರೆ ಪ್ರಧಾನವಾಗಿ ಎಲ್ಲರಿಗಿಂತಲೂ ಕೂಡ ಉತ್ತಮವಾಗಿ ಯಾರನ್ನು ನಾವು ಪೂಜಿಸಬೇಕು ಅಂತ ಹೇಳಿದ್ರೆ ಅದು ಪರಮಾತ್ಮನನ್ನು ಮಾತ್ರ ಅಂತ. ಯಾಕೆಂದ್ರೆ ಅವನು ಗುಣ ಪರಿಪೂರ್ಣ, ಉಳಿದ ದೇವಾನುದೇವತೆಗಳಲ್ಲೂ ಕೂಡ ಗುಣ ಇದೆ, ಆದರೆ ಇರುವುದು ಕೆಲವು ಗುಣಗಳು ಮಾತ್ರ, ಅನಂತ ಗುಣ ಇಲ್ಲ. ಅದೇ ರೀತಿಯಾಗಿ ಗುಣ ಇದ್ದರೂ ಅದು ಪರಿಪೂರ್ಣವಾಗಿ ಇಲ್ಲ. ಆದರೆ ಪರಮಾತ್ಮ ಗುಣ ಪರಿಪೂರ್ಣ. ಅದೇ ರೀತಿಯಾಗಿ ಉಳಿದವರಲ್ಲಿ ದೋಷಗಳಿದ್ದಾವೆ, ಪರಮಾತ್ಮನಲ್ಲಿ ದೋಷಗಳು ಇಲ್ಲ. ಉಳಿದ ವೇದ ಮಂತ್ರಗಳು ಕೆಲವು ಮಂತ್ರಗಳು ಕೆಲವು ಕೆಲವು ದೇವತೆಗಳನ್ನು ಹೇಳ್ತವೆ, ಪ್ರತಿಪಾದನೆ ಮಾಡ್ತವೆ. ಆದರೆ ಎಲ್ಲ ವೇದಗಳು ಕೂಡ ಪ್ರಧಾನವಾಗಿ ಹೇಳೋದು ಪರಮಾತ್ಮರೊಬ್ಬನನ್ನೇ. ಇನ್ನು ನಾವು ಪೂಜೆ ಮಾಡುವಂತಹ ರುದ್ರ, ಇಂದ್ರ, ವಾಯುದೇವರು, ಗಣಪತಿ, ಬ್ರಹ್ಮ ಮುಂತಾದಂತಹ ದೇವಾನುದೇವತೆಗಳು ಅವರು ಪೂಜೆ ಮಾಡುವುದು ಕೂಡ ಯಾರನ್ನ? ಈ ಪರಮಾತ್ಮನನ್ನ. ಹಾಗಾಗಿ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಪರಿಶುದ್ಧನಾಗಿದ್ದಾನೆ ಅಂತ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.